ನಮಸ್ತೆ ಫ್ರೆಂಡ್ಸ್, ಈಗ ನೇರಳೆ ಹಣ್ಣಿನ ಸಮಯ. ಎಲ್ಲರಿಗೂ ತಿನ್ನೋಕೇನೋ ಆಸೆ, ಆದರೆ ಇದನ್ನು ತಿಂದ ಮೇಲೆ ಕೆಲವು ಆಹಾರ ಪದಾರ್ಥಗಳನ್ನು ತಿನ್ನಬಾರ್ದು ಅಂತ ನಿಮಗೆ ಗೊತ್ತಾ? ಮತ್ತೆ ಕೆಲವರು ನೇರಳೆ ಹಣ್ಣನ್ನೇ ತಿನ್ನಬಾರ್ದು, ಯಾರು ಯಾಕೆ ತಿನ್ನಬಾರ್ದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮಗೆಲ್ಲರಿಗೂ ಮಿರಾಕಲ್ ಮಂತ್ರಾಸ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನೇರಳೆ ಹಣ್ಣು ಅಂದರೆ ಇಂಗ್ಲಿಷ್ನಲ್ಲಿ ಜಾಮೂನ್ ಅಥವಾ ಇಂಡಿಯನ್ ಬ್ಲ್ಯಾಕ್ಬೆರಿ ಅಂತ ಕರೀತಾರೆ. ಈ ಹಣ್ಣು ಜೂನ್ನಿಂದ ಆಗಸ್ಟ್ವರೆಗೆ ಮಾರ್ಕೆಟಲ್ಲಿ ಸಿಗತ್ತೆ. ಇದು ಆರೋಗ್ಯಕ್ಕೇನೋ ಅತ್ಯಂತ ಪ್ರಯೋಜನಕಾರಿ, ಆದರೆ ತಿಂದ ಮೇಲೆ ಕೆಲವು ಎಚ್ಚರಿಕೆಗಳನ್ನು ಪಾಲಿಸಬೇಕು. ಮೊದಲು ಇದರ ಪ್ರಯೋಜನಗಳನ್ನು ನೋಡೋಣ. ಮಧುಮೇಹ ರೋಗಿಗಳಿಗೆ ನೇರಳೆ ಹಣ್ಣು ಅತ್ಯುತ್ತಮ ಔಷಧದಂತೆ ಕೆಲಸ ಮಾಡುತ್ತೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸುತ್ತೆ ಮತ್ತೆ ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನು ಹೆಚ್ಚಿಸುತ್ತೆ. ಇದರಲ್ಲಿರೋ ಆಂಥೋಸಿಯನಿನ್ ಎಂಬ ಪ್ರಮುಖ ಅಂಶ ಹೃದಯ ಆರೋಗ್ಯವನ್ನು ಸುಧಾರಿಸುತ್ತೆ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಅಲ್ಲದೆ ಜೀರ್ಣಶಕ್ತಿಗೆ ಸಹ ಇದು ಅತ್ಯಂತ ಉತ್ತಮವಾಗಿದೆ. ಹೆಚ್ಚಿನ ಪ್ರಮಾಣದ ಫೈಬರ್ ಇರೋದ್ರಿಂದ ಮಲಬದ್ಧತೆಯಿಂದ ಪಾರಾಗಿ ಸುಲಭವಾಗಿ ಜೀರ್ಣವಾಗುತ್ತೆ. ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಸ್ಗಳು ಸಮೃದ್ಧವಾಗಿರೋದ್ರಿಂದ ನಿಮ್ಮ ಇಮ್ಯುನಿಟಿಯನ್ನು ಬಲಪಡಿಸಿ ಸೋಂಕುಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನು ಹೆಚ್ಚಿಸುತ್ತೆ. ಆದರೆ ನೀವು ಈಗ ತಿಳಿದುಕೊಳ್ಬೇಕಾಗಿರೋದು ನೇರಳೆ ಹಣ್ಣು ತಿಂದ ಬಳಿಕ ನೀವು ತಿನ್ನಬಾರದ ಪದಾರ್ಥಗಳು. ಅವು ಯಾವ್ಯಾವಂದ್ರೆ, ನೇರಳೆ ತಿಂದ ಬಳಿಕ ಹಾಲು ಮತ್ತು ಯಾವುದೇ ಹಾಲಿನ ಪದಾರ್ಥಗಳನ್ನು ತಿನ್ನಬೇಡಿ. ಏಕೆಂದರೆ ನೇರಳೆ ಆಮ್ಲೀಯ ಪ್ರಕೃತಿಯದ್ದು ಮತ್ತು ಹಾಲಿನ ಜೊತೆ ಇದು ಕೂಡಿದಾಗ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ ಉಂಟಾಗಿ ಹೊಟ್ಟೆ ನೋವು ಮತ್ತು ಅಸ್ವಸ್ಥತೆ ಅನುಭವಿಸ್ಬೋದು. ಕನಿಷ್ಠ 1 ಅಥವಾ 2 ಗಂಟೆಗಳ ಅಂತರ ಬಿಟ್ಟು ಹಾಲು ಕುಡಿಬೇಕು. ಎರಡನೇ ಪದಾರ್ಥ ಬಾಳೆಹಣ್ಣು. ಬಾಳೆಹಣ್ಣಿನ ಜೊತೆ ಸಹ ನೇರಳೆ ಹಣ್ಣನ್ನು ಸೇರಿಸಿ ತಿನ್ನಬಾರ್ದು. ಎರಡೂ ಒಟ್ಟಿಗೆ ಜೀರ್ಣವಾಗಲು ಕಷ್ಟವಾಗಿ ಅಜೀರ್ಣ ಮತ್ತು ಗ್ಯಾಸ್ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಹೆಚ್ಚಿನ ಸಕ್ಕರೆ ಸೇರಿಸಿದ ಸಿಹಿ ಪದಾರ್ಥಗಳಾದ ಐಸ್ ಕ್ರೀಮ್ ಮತ್ತು ಮಿಠಾಯಿಗಳು ಮತ್ತು ಇತರ ಸಿಹಿ ತಿಂಡಿಗಳನ್ನು ಸಹ ತಪ್ಪಿಸಬೇಕು.
ಇನ್ನು ನೀವು ನೇರಳೆ ಹಣ್ಣು ತಿಂದ ತಕ್ಷಣ ಮಸಾಲೆಯುಕ್ತ ಮತ್ತು ಖಾರವಾಗಿರೋ ಆಹಾರ ಸೇವಿಸಿದಾಗ ನಿಮಗೆ ಆಸಿಡಿಟಿ ಹೆಚ್ಚಾಗಿ ಹೊಟ್ಟೆಯಲ್ಲಿ ಸುಡುವಿಕೆ ಥರ ಅನುಭವ ಆಗತ್ತೆ. ಅಲ್ಲದೆ ನೀವು ನೇರಳೆ ಹಣ್ಣು ತಿಂದ ತಕ್ಷಣ ಕೋಲ್ಡ್ ಡ್ರಿಂಕ್ಸ್ ಮತ್ತು ಐಸ್ ವಾಟರ್ ಕುಡಿಯುವುದನ್ನು ಸಹ ತಪ್ಪಿಸಬೇಕು. ಯಾಕೆ ಅಂದರೆ ಬಿಸಿಯಿಂದ ಶೀತಕ್ಕೆ ಹಠಾತ್ ಬದಲಾವಣೆಯಿಂದ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ ಉಂಟಾಗತ್ತೆ. ಇನ್ನು ಯಾರು ನೇರಳೆ ಹಣ್ಣನ್ನು ತಿನ್ನಬಾರ್ದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗರ್ಭಿಣಿ ಮಹಿಳೆಯರು ಅಧಿಕ ಪ್ರಮಾಣದಲ್ಲಿ ನೇರಳೆ ಹಣ್ಣು ಸೇವಿಸುವುದನ್ನು ತಪ್ಪಿಸಬೇಕು. ಇದು ಅವರಿಗೆ ಜೀರ್ಣವಾಗದೇ ಇರಬಹುದು ಮತ್ತು ಅಸ್ವಸ್ಥತೆ ಉಂಟು ಮಾಡಬಹುದು. ಆದರೆ ಡಾಕ್ಟರ್ ಸಲಹೆ ಪಡೆದು ಸೀಮಿತ ಪ್ರಮಾಣದಲ್ಲಿ ಸೇವಿಸಬಹುದು. ಇನ್ನು ಕೆಮ್ಮು ಮತ್ತು ಕಫದ ಸಮಸ್ಯೆ ಇರುವವರು ಮತ್ತು ಶ್ವಾಸಕೋಶದ ಇನ್ಫೆಕ್ಷನ್ ಇರುವವರು ಸಹ ನೇರಳೆ ಹಣ್ಣನ್ನು ಸೇವಿಸೋದನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಇನ್ನು ಮೂರನೇದಾಗಿ ಕಡಿಮೆ ಬ್ಲಡ್ ಪ್ರೆಷರ್ ಸಮಸ್ಯೆ ಇರುವವರು ಹೆಚ್ಚಿನ ಪ್ರಮಾಣದಲ್ಲಿ ನೇರಳೆ ಹಣ್ಣು ತಿನ್ನಬಾರದು. ಯಾಕೆ ಅಂದರೆ ಇದು ಮತ್ತಷ್ಟು ಬ್ಲಡ್ ಪ್ರೆಷರ್ನ ಕೆಳಗಿಳಿಸುತ್ತೆ. ಅಲ್ಲದೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಅಲ್ಸರ್ ಇರುವವರು ಈ ಹಣ್ಣನ್ನು ತಿಂದರೆ ಅವರಿಗೆ ಆಸಿಡಿಟಿ ಇನ್ನೂ ಹೆಚ್ಚಾಗತ್ತೆ. ಆದ್ದರಿಂದ ಅವರು ಇದನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಇನ್ನು ಐದನೇದಾಗಿ 2 ವರ್ಷಕ್ಕಿಂತ ಚಿಕ್ಕ ಮಕ್ಕಳಿಗೆ ನೇರಳೆ ಹಣ್ಣು ಜೀರ್ಣವಾಗೋದಕ್ಕೆ ಕಷ್ಟವಾಗತ್ತೆ. ಆದರೆ 2 ವರ್ಷದ ಮೇಲಿನ ಮಕ್ಕಳಿಗೆ ಸೀಮಿತ ಪ್ರಮಾಣದಲ್ಲಿ ನೇರಳೆ ಹಣ್ಣನ್ನು ಕೊಡಬಹುದು ಮತ್ತು ಅವರ ಜೀರ್ಣಶಕ್ತಿಯನ್ನ ನೋಡ್ಕೊಳ್ಬೇಕು. ಫ್ರೆಂಡ್ಸ್, ಈಗ ನಾನು ನಿಮಗೆ ನೇರಳೆ ಹಣ್ಣು ತಿನ್ನುವ ಸರಿಯಾದ ಮತ್ತು ಪರಿಣಾಮಕಾರಿ ವಿಧಾನವನ್ನ ಹೇಳ್ತೇನೆ. ನೇರಳೆ ಹಣ್ಣು ತಿನ್ನಲು ಸೂಕ್ತ ಸಮಯ ಬೆಳಿಗ್ಗೆ ಖಾಲಿ ಹೊಟ್ಟೆ ಅಥವಾ ಮಧ್ಯಾಹ್ನದ ಸಮಯ. ಇನ್ನು ರಾತ್ರಿ ಸಮಯದಲ್ಲಿ ತಿನ್ನುವುದನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಯಾಕೆ ಅಂದರೆ ಇದು ಜೀರ್ಣವಾಗೋದಕ್ಕೆ ಕಷ್ಟವಾಗತ್ತೆ. ಅಲ್ಲದೆ ದಿನಕ್ಕೆ 10ರಿಂದ 15 ಹಣ್ಣುಗಳು ಸಾಕು. ಅದರ ಮೇಲೆ ತಿಂದರೆ ನಿಮಗೆ ಜೀರ್ಣಕ್ರಿಯೆ ಸಮಸ್ಯೆ ಉಂಟಾಗುತ್ತೆ. ಇನ್ನು ಹಣ್ಣನ್ನು ತಿನ್ನುವಾಗ ಚೆನ್ನಾಗಿ ಅಗದು ತಿನ್ನಬೇಕು ಮತ್ತು ಬೀಜವನ್ನು ಎಂದಿಗೂ ನುಂಗಬಾರದು. ಸ್ವಲ್ಪ ಉಪ್ಪಿನ ಜೊತೆ ಸೇವಿಸಿದಾಗ ಜೀರ್ಣಕ್ರಿಯೆಗೆ ಹೆಲ್ಪ್ ಆಗುತ್ತೆ. ಮತ್ತೆ ಚಾಟ್ ಮಾಡಿ ತಿನ್ನೋದು ಸಹ ಇನ್ನೂ ಉತ್ತಮ ವಿಧಾನ. ಇದರಿಂದ ರುಚಿ ಕೂಡ ಹೆಚ್ಚಾಗುತ್ತೆ ಮತ್ತೆ ಜೀರ್ಣಶಕ್ತಿ ಸುಧಾರಿಸುತ್ತೆ.
ಇನ್ನು ನೀವು ಉತ್ತಮ ಗುಣಮಟ್ಟದ ನೇರಳೆ ಹಣ್ಣನ್ನು ಆಯ್ಕೆ ಮಾಡಬೇಕು ಅನ್ನೋದಾದ್ರೆ ಹೇಗೆ ಮಾಡೋದು, ಬನ್ನಿ ತಿಳ್ಕೊಳ್ಳೋಣ. ಒಳ್ಳೆಯ ಗುಣಮಟ್ಟದ ನೇರಳೆ ಹಣ್ಣನ್ನು ಆಯ್ಕೆ ಮಾಡಲು ಕಡು ನೇರಳೆ ಬಣ್ಣದನ್ನು ತೆಗೆದುಕೊಳ್ಬೇಕು. ನೀವು ಅದನ್ನ ಮುಟ್ಟಿದಾಗ ಸ್ವಲ್ಪವಾಗಿ ಮೃದುವಾಗಿರಬೇಕು ಅಷ್ಟೇ. ಆದರೆ ಹೆಚ್ಚು ಮೃದುವಾಗಿ ಅಥವಾ ಬಿರುಕು ಬಿಟ್ಟಿದ್ರೆ ಆ ಹಣ್ಣು ತಿನ್ನೋದನ್ನ ನೀವು ತಪ್ಪಿಸಬೇಕು. ಇವು ಆ ಹಣ್ಣು ಹಳೇದಾಗಿರೋ ಲಕ್ಷಣಗಳು. ಅಲ್ಲದೆ ಮನೆಯಲ್ಲಿ ನೀವು ನೇರಳೆ ಹಣ್ಣನ್ನು ಫ್ರಿಡ್ಜಲ್ಲಿ 2-3 ದಿನದವರೆಗೆ ಇಡಬಹುದು. ಆದರೆ ಹೆಚ್ಚು ದಿನಗಳ ಕಾಲ ಇಟ್ಟರೆ ಅದರಲ್ಲಿರೋ ರುಚಿ ಮತ್ತು ಪೌಷ್ಟಿಕಾಂಶ ಕಳೆದೋಗುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ತಾಜಾ ಹಣ್ಣನ್ನು ಖರೀದಿಸಿ ಬೇಗ ಸೇವಿಸೋದು ಉತ್ತಮ. ಸ್ನೇಹಿತರೆ, ನೇರಳೆ ಹಣ್ಣು ಅತ್ಯಂತ ಆರೋಗ್ಯಕರ ಮತ್ತು ಪ್ರಯೋಜನಕಾರಿ ಹಣ್ಣು ಹೌದು. ಆದರೆ ಇದನ್ನು ಸರಿಯಾದ ವಿಧಾನದಲ್ಲಿ ಮತ್ತು ಸೂಕ್ತ ಸಮಯದಲ್ಲಿ ಸೇವಿಸುವುದು ಅತ್ಯಂತ ಮುಖ್ಯ. ಜೊತೆಗೆ ಹಾಲಿನ ಜೊತೆಗೆ ಯಾವತ್ತೂ ನೇರಳೆ ಹಣ್ಣನ್ನು ಸೇವಿಸಬಾರದು ಮತ್ತು ಇಂದು ಹೇಳಿದ ಎಲ್ಲ ಎಚ್ಚರಿಕೆಗಳನ್ನು ಪಾಲಿಸಬೇಕು. ಈ ಮಾಹಿತಿಯು ನಿಮಗೆ ಉಪಯೋಗವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಧನ್ಯವಾದಗಳು.